ಎಲ್ಲರಿಗೂ ನಮಸ್ಕಾರ. ಪ್ರತಿದಿನ ಎರಡು ನಿಮಿಷಗಳ ಕಾಲ ಧ್ಯಾನಿಸುವುದರಿಂದ ಏನೆಲ್ಲ ಪ್ರಯೋಜನಗಳಿವೆ, ಅದು ಹೇಗೆ ನಮ್ಮ ಜೀವನದಲ್ಲಿ ಮ್ಯಾಜಿಕ್ನಂತೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದಿನನಿತ್ಯದ ಜಂಜಾಟದ ಜೀವನದ ನಡುವೆ ಧ್ಯಾನವು ನಮ್ಮನ್ನು ನಿರಾಳತೆಗೆ, ಶಾಂತತೆಯ ಕಡೆಗೆ ಕೊಂಡೊಯ್ಯುತ್ತದೆ. ಧ್ಯಾನಾಭ್ಯಾಸವು ನಮ್ಮನ್ನು ಆತಂಕ, ಒತ್ತಡ ಸೇರಿದಂತೆ ಇತರ ಅನೇಕ ಸಮಸ್ಯೆಗಳನ್ನು ನಮ್ಮಿಂದ ದೂರ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಹಾರ್ವರ್ಡ್ನಲ್ಲಿ ನಡೆಸಲಾದ ಅಧ್ಯಯನವೊಂದರ ಪ್ರಕಾರ ನಮ್ಮ ಗಮನವು ನಲವತ್ತೈದು ಪ್ರತಿಶತದವರೆಗೆ ಆಲೋಚನೆಯನ್ನು ಮಾಡುವುದರಲ್ಲಿಯೇ ಕಳೆದುಹೋಗುತ್ತದೆ. ಹೀಗಾಗಿ ನಮ್ಮ ದೈನಂದಿನ ದಿನಚರಿಯಲ್ಲಿ ಧ್ಯಾನವನ್ನು ಸೇರಿಸಿಕೊಳ್ಳುವುದರಿಂದ ಗಮನಾರ್ಹ ಬದಲಾವಣೆ ಕಾಣಬಹುದಾಗಿದೆ. ಧ್ಯಾನ ಮಾಡಲು ಸಮಯವೇ ಸಿಗುತ್ತಿಲ್ಲ ಎಂಬ ಆಲೋಚನೆ ಕಾಡುತ್ತಿದೆಯೇ? ಧ್ಯಾನ ಮಾಡುವುದು ಎಂದರೆ ನೀವು ಗಂಟೆಗಟ್ಟಲೆ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇದೇ ಕೆಲಸದಲ್ಲಿ ತೊಡಗಬೇಕು ಎಂದೇನಿಲ್ಲ. ಕೇವಲ ಎರಡು ನಿಮಿಷಗಳ ಕಾಲ ಧ್ಯಾನ ಮಾಡುವ ಮೂಲಕ ನೀವು ಆರೋಗ್ಯದ ಬಗ್ಗೆ ಲಾಭ ಪಡೆಯಲು ಸಾಧ್ಯವಿದೆ. ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದ ನೆಮ್ಮದಿ, ನಿರಾಳತೆ ಹಾಗೂ ಶಾಂತತೆಯನ್ನು ಸಾಧಿಸಲು ಸಾಧ್ಯವಿದೆ. ಕೇವಲ ಎರಡು ನಿಮಿಷಗಳ ಕಾಲ ಪರಿಣಾಮಕಾರಿಯಾಗಿ ಧ್ಯಾನ ಮಾಡಲು ಇಲ್ಲಿದೆ ಸಲಹೆಗಳು. ನೀವೆಲ್ಲೇ ಇದ್ದರೂ ಸುತ್ತಲಿನ ಶಬ್ದಗಳ ಬಗ್ಗೆ ತಿಳಿದುಕೊಳ್ಳಿ. ನೀವೆಲ್ಲೇ ಇದ್ದರೂ ನಿಮಗೆ ಒಂದಲ್ಲ ಒಂದು ಸದ್ದು ಕೇಳುತ್ತಲೇ ಇರುತ್ತದೆ. ಎಸಿ, ಫ್ಯಾನ್, ಟ್ರಾಫಿಕ್ ಸದ್ದು ಅಥವಾ ಇನ್ಯಾರೋ ಮಾತನಾಡಿದಂತೆ ಆಗುವ ಹೀಗೆ ಏನಾದರೊಂದು ಕೇಳುತ್ತಿರುತ್ತದೆ. ಏನೂ ಇಲ್ಲವೆಂದರೆ ನಿಮ್ಮ ಉಸಿರಾಟದ ಶಬ್ದವೇ ನಿಮಗೆ ಕೇಳಿಸುತ್ತಿರಬಹುದು. ಆದರೆ ಯಾವುದೇ ಶಬ್ದವನ್ನು ನೀವು ಅಹಿತಕರ ಎಂದು ನಿರ್ಧರಿಸಬೇಡಿ. ಎಲ್ಲ ಶಬ್ದವನ್ನು ಆಹ್ಲಾದಕರ ಎಂಬಂತೆ ನೋಡಿ. ಈ ರೀತಿ ಮಾಡುವ ಮೂಲಕ ಧ್ವನಿಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬೆಳೆಸಿಕೊಂಡಾಗ ನಿಮ್ಮ ಏಕಾಗ್ರತೆಗೆ ಭಂಗ ಬರುವುದಿಲ್ಲ. ಎರಡು ನಿಮಿಷಗಳ ಕಾಲ ಆಳವಾಗಿ ಉಸಿರಾಡಿ. ಎರಡು ನಿಮಿಷಗಳ ಕಾಲ ಆಳವಾಗಿ ಉಸಿರಾಡಬೇಕು. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ನರಮಂಡಲದಲ್ಲಿ ಶೇಖರಣೆಗೊಂಡ ಒತ್ತಡಗಳು ದೂರವಾಗುತ್ತದೆ. ಇದು ನಮ್ಮನ್ನು ಶಾಂತಗೊಳಿಸುತ್ತದೆ ಮತ್ತು ನಮ್ಮೊಳಗೆ ಒಂದು ರೀತಿಯ ತಾಜಾತನದ ಭಾವನೆಯನ್ನು ತರುತ್ತದೆ. ನಿಮ್ಮ ಶರೀರವನ್ನು ಹಿಗ್ಗಿಸಿ ಹಾಗೂ ನಿಮ್ಮೆಲ್ಲ ಒತ್ತಡಗಳನ್ನು ನಿಧಾನವಾಗಿ ದೂರ ಮಾಡಿಕೊಳ್ಳಿ. ನಿಮ್ಮ ಶರೀರವನ್ನು ಸಾಧ್ಯವಾದಷ್ಟು ಬಿಗಿಯಾಗಿ ಹಿಗ್ಗಿಸಿ ಹಾಗೂ ಬಳಿಕ ನಿಧಾನವಾಗಿ ನಿಮ್ಮ ಉದ್ವೇಗಗಳನ್ನು, ಒತ್ತಡಗಳನ್ನು ಬಿಡುಗಡೆ ಮಾಡುತ್ತಾ ಬನ್ನಿ. ಕೆಲವು ಕ್ಷಣಗಳ ಬಳಿಕ ನಿಮಗೆ ಹಗುರವಾದ ಭಾವನೆ ಮೂಡುತ್ತದೆ.
ಕೆಲಸಕ್ಕೆ ಹೋಗುವವರು ಕಚೇರಿಯಲ್ಲಿ ಇರುವ ವಾಶ್ ರೂಮ್ ಬ್ರೇಕ್ ಸರಿಯಾಗಿ ಬಳಸಿಕೊಳ್ಳಿ. ಕಚೇರಿಯಲ್ಲಿ ನಿಮಗೆ ವಾಶ್ ರೂಮ್ ಬ್ರೇಕ್ ಇರುತ್ತದೆ. ಇದನ್ನು ನೀವು ಸರಿಯಾಗಿ ಬಳಸಿಕೊಳ್ಳಬೇಕು. ನಿಮ್ಮನ್ನು ನೀವು ಒಮ್ಮೆ ಕನ್ನಡಿಯಲ್ಲಿ ನೋಡಿಕೊಳ್ಳಿ. ನಿಮ್ಮ ಮುಖದಲ್ಲಿ ಆತಂಕದ ಭಾವನೆ ಮೂಡಿದ್ದರೆ ದೀರ್ಘವಾಗಿ ಉಸಿರಾಡಿ. ಯಾವ ಕಾರಣಕ್ಕೆ ನೀವು ಒತ್ತಡಕ್ಕೆ ಒಳಗಾಗಿದ್ದೀರಿ ಎಂಬುದನ್ನು ಯೋಚಿಸಿ. ಸಮಾಧಾನದಿಂದ ಆ ಸಮಸ್ಯೆಯಿಂದ ಹೇಗೆ ಹೊರಗೆ ಬರಬಹುದು ಎಂಬುದರ ಬಗ್ಗೆ ತಾಳ್ಮೆಯಿಂದ ಯೋಚಿಸಿ. ಕೆಲಸದ ಒತ್ತಡವಿದ್ದರೆ ಅದನ್ನು ಯಾವುದೇ ರೀತಿಯ ಅವಸರ ಮಾಡದೆ ಸರಿಯಾಗಿ ಒತ್ತಡರಹಿತವಾಗಿ ಪೂರ್ಣಗೊಳಿಸುವ ಬಗ್ಗೆ ನಿಮ್ಮ ಗಮನ ಇರಲಿ. ತಾಳ್ಮೆಯನ್ನು ರೂಢಿಸಿಕೊಳ್ಳಿ. ಧ್ಯಾನವನ್ನು ನಿಮ್ಮ ಜೀವನದ ಭಾಗವಾಗಿಸಿಕೊಳ್ಳುತ್ತಾ ಹೋದಂತೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತದೆ. ನೀವು ಯಾವುದೇ ವಿಷಯವನ್ನು ಸಾಕಷ್ಟು ಏಕಾಗ್ರತೆಯಿಂದ ಗಮನಿಸಲು ಆರಂಭಿಸುತ್ತೀರಿ. ಎಲ್ಲರ ಬಗ್ಗೆ ದಯಾಗುಣವನ್ನು ಹೊಂದಿರುತ್ತೀರಿ. ತಾಳ್ಮೆಯು ನಿಮ್ಮ ಅಸ್ತ್ರವಾಗುತ್ತದೆ. ತಾಳ್ಮೆಯನ್ನು ರೂಢಿಸಿಕೊಂಡಷ್ಟು ನೀವು ಒತ್ತಡದಾಯಕ ಜೀವನದಿಂದ ಹೊರಬರುತ್ತೀರಿ. ಎಂತಹುದೇ ಸಂದರ್ಭವನ್ನು ನಾನು ತಾಳ್ಮೆಯಿಂದ ಎದುರಿಸಬಲ್ಲೆ ಎಂಬ ಧೈರ್ಯ ನಿಮ್ಮೊಳಗೆ ಮೂಡಿಸಿದಾಗ ನೀವು ಇನ್ನಷ್ಟು ಪ್ರಬಲರಾಗಿ ವಿಷಯಗಳನ್ನು ನೋಡಲು ಆರಂಭಿಸುತ್ತೀರಿ. ಆಧುನಿಕ ಜೀವನದಲ್ಲಿ ಎಲ್ಲರೂ ಸಂಪಾದನೆಯ ಹಿಂದೆ ಬಿದ್ದಿರುವಾಗ ನಮಗೆ ತಿಳಿಯದಂತೆ ನಾವು ನಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೇವೆ ಎಂಬ ಅರಿವು ಯಾರಿಗೂ ಬರುವುದಿಲ್ಲ. ಇದು ನಿಮ್ಮ ಅರಿವಿಗೆ ಬರುವಷ್ಟರಲ್ಲಿ ಸಮಯವಾಗಿ ಬಿಟ್ಟಿರುತ್ತದೆ. ಹೀಗಾಗಿ ಇಂಥ ಸಂದರ್ಭದಲ್ಲಿ ನೀವು ಧ್ಯಾನಸ್ಥ ಸ್ಥಿತಿಯನ್ನು ರೂಢಿಸಿಕೊಳ್ಳಬೇಕಾಗುತ್ತದೆ. ಬಿಡುವಿಲ್ಲದ ಜೀವನ ಶೈಲಿಯ ನಡುವೆಯೂ ನೀವು ಹೇಗೆ ಏಕಾಗ್ರತೆಯನ್ನು ಸಾಧಿಸಬಹುದು ಎಂಬುದಕ್ಕೆ ಈ ಮೇಲೆ ಸಾಕಷ್ಟು ಸಲಹೆಗಳನ್ನು ನೀಡಲಾಗಿದೆ. ಈ ರೀತಿಯಾಗಿ ನೀವು ಒಂದು ನಿಮಿಷವನ್ನು ವ್ಯರ್ಥ ಮಾಡದೆ ಬಿಡುವಿನ ಅವಧಿಯಲ್ಲಿ ಇಂಥ ಸಣ್ಣ ಸಣ್ಣ ಪ್ರಯತ್ನಗಳನ್ನು ನಿಮ್ಮದಾಗಿಸಿಕೊಳ್ಳುವ ಮೂಲಕ ಜೀವನದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ನಿರಾಳತೆಯನ್ನು ಸಂಪಾದಿಸಲು ಸಾಧ್ಯವಾಗುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.